ತಿಪ್ಪೇಸ್ವಾಮಿಯವರೇ, ಈ ಪತ್ರಿಕೆ ಒಂದು ತಗೊಂಡೆ, 4% ನಿದ್ರೆ ಬರಲ್ಲ. ಒಂದು ಪ್ರಾದೇಶಿಕ ಪಕ್ಷ ಉಳಿಸೋದು ಹೇಗೆ ಅನ್ನೋದು ಈ ಸಭೆಯಲ್ಲಿ ಹೇಳಲಿಕ್ಕೆ ಹೋಗಲ್ಲ. ತಿಪ್ಪೇಸ್ವಾಮಿ ಕೂತಿದ್ರು, ಜವರೇಗೌಡ ಕೂತಿದ್ದಾರೆ. ರಾತ್ರಿ 12 ಗಂಟೆಗೆ ಚೆಕ್ ಕೊಟ್ಟು ಯಾರಿಂದ ಹಣ ತಂದರು? ಚರ್ಚೆ ಬೇಡ. ಆದ್ದರಿಂದ ಈ 3 ತಿಂಗಳೊಳಗೆ 4 ಸಭೆಗಳನ್ನು ನನ್ನ ಪಕ್ಷದ ಹಿರಿಯ ಮುಖಂಡರು, ನಮ್ಮ ತಾಯಂದಿರು, ವೇದಿಕೆಯಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ನಮ್ಮ ಗೌರವಾನ್ವಿತ ಮುಖಂಡರುಗಳಿಗೆ, ಮಾಧ್ಯಮದ ಸ್ನೇಹಿತರು, ನಾನು ಮಾತು ನಿಲ್ಲಿಸ್ತೇನೆ. 13ನೇ ತಾರೀಕಿನಲ್ಲಿ ನಾಳೆ ಹೋಗಿ 13ಕ್ಕೆ ಬರ್ತೇನೆ. 3 ದಿನ 4 ದಿನ ಇಲ್ಲೇ ಇರ್ತೇನೆ. ನಾನು ಈ ಕಾರ್ಯಕ್ರಮಕ್ಕೆ ನಮ್ಮ ಸಿಟಿ ಅಧ್ಯಕ್ಷರು
ರಾಮೇಗೌಡರು, ಅದೇ ರೀತಿ ಬೆಂಗಳೂರು ಮಹಾನಗರದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಶೈಲಜಾ ಸಂತೋಷ್ ಜಿ ರಾವ್ರವರು ಅವರ ಒಂದು ನೇತೃತ್ವದಲ್ಲಿ ಇವತ್ತು ಭಾಳ ಅದ್ಧೂರಿಯಾಗಿದೆ. ಅವ್ರಿಗೆ ಸಹಕಾರ ಕೊಟ್ಟಂಥ ಎಲ್ಲ ಬೆಂಗಳೂರು ನಗರದ 28 ವಿಧಾನಸಭಾ ಕ್ಷೇತ್ರದ ಮಹಿಳಾ ಅಧ್ಯಕ್ಷರುಗಳು, ಅದೇ ರೀತಿ ಮಹಿಳಾ ಪದಾಧಿಕಾರಿಗಳು, ಬೆಂಗಳೂರು ನಗರದ ಮಹಿಳಾ ಮುಖಂಡರು, ಅದೇ ರೀತಿ ಇಡೀ ರಾಜ್ಯದಾದ್ಯಂತ ಬಂದಿರತಕ್ಕಂಥ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಅಧ್ಯಕ್ಷರುಗಳು ಸಮ್ಮುಖದಲ್ಲಿ ಇವತ್ತು ಪಕ್ಷದ ಕೇಂದ್ರ ಕಚೇರಿಯಲ್ಲಿ ಇವತ್ತು ಏನು ಮಹಿಳಾ ದಿನಾಚರಣೆ ನಾವು ಆಚರಣೆ ಮಾಡಿದ್ದೀರಿ. ಇವತ್ತು ಎಲ್ಲ ಒಂದು ಸ್ಫೂರ್ತಿದಾಯಕ ಏನಪ್ಪ ಅಂತಂದರೆ, ಈ ಬಾರಿ ಆವತ್ತಿನ ದಿವಸ ಪೂಜ್ಯ ದೇವೇಗೌಡರು ಸಾಹೇಬರು ಈ ದೇಶದ ಪ್ರಧಾನಮಂತ್ರಿಗಳಾದಂಥ ಸಂದರ್ಭದಲ್ಲಿ ಅವತ್ತೇನು ಮಹಿಳೆಯರಿಗೆ 33% ರಿಸರ್ವೇಷನ್ನ ಕೊಡಬೇಕು ಅಂತೇಳಿ ಅವತ್ತೇನು ಅವರು ಪ್ರಯತ್ನ ಪಟ್ಟಿದ್ರು. ಅವತ್ತು ಅವ್ರ ಪ್ರಯತ್ನಕ್ಕೆ ಎಲ್ಲ ಅವತ್ತೇನು ಅಂಗಪಕ್ಷಗಳಿದ್ವು, ಆ ಯಶಸ್ಸು ಸಿಗಲಿಲ್ಲ. ಆದರೆ ಇವತ್ತು ಅದೇ ಪೂಜ್ಯ ದೇವೇಗೌಡರು ಸಾಹೇಬರ ಆಶಾ ಭಾವನೆ ಏನಿತ್ತು, ಇವತ್ತು ಅವರು ರಾಜ್ಯಸಭೆಯಲ್ಲಿ ಏನಿದ್ದಾರೆ, ಇವತ್ತು ಅವ್ರ ಸಮ್ಮುಖದಲ್ಲಿ ಇವತ್ತು ಏನು 33% ಬಿಲ್ ಪಾಸ್ ಆಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಏನು ನಮ್ಮ ಪಕ್ಷದಲ್ಲಿ ಏನು ನಮ್ಮ ಪಕ್ಷದ ಸಿಂಬಲ್ಲು ಹೊರೆ ಹೊತ್ತ ಭತ್ತದ ರೈತ ಮಹಿಳೆ ಏನು ಗುರ್ತಿದೆ, ಅದರದ್ದು ಆಶಾದಾಯಕವಾಗಿ ಆ ನಿಟ್ಟಿನಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ. ಪೂಜ್ಯ ದೇವೇಗೌಡರು ಸಾಹೇಬರು ಮಾತನಾಡಬೇಕಾದ್ರೆ ಹೇಳ್ತಿದ್ರು, ಏನು ಆವತ್ತು ನಮಗೆ ಯಶಸ್ಸು ಸಿಗಲಿಲ್ಲ, ಇಡೀ ದೇಶದಲ್ಲಿ 33% ರಿಸರ್ವೇಷನ್ ಬಿಲ್ ಪಾಸ್ ಮಾಡೋಕ್ಕಾಗಲಿಲ್ಲ. ಆದರೆ ಇವತ್ತು ಏಯ್ ಯಾವ ಇವತ್ತು ಏನು ಇವತ್ತು ಎಲ್ಲ ಮಹಿಳೆಯರೇನು ಇವತ್ತಿದ್ರು, ಆದರೆ ಪೂಜ್ಯ ದೇವೇಗೌಡರು ಸಾಹೇಬರು ಒಂದು ಮಾತು ಹೇಳಿದ್ರು, ಅವತ್ತು ಇಡೀ ಪಾರ್ಲಿಮೆಂಟಲ್ಲಿ ಆ ಬಿಲ್ಲು 33% ಪಾಸ್ ಆಗದೆ ಇರ್ಬೋದು, ಆದರೆ ಸ್ಥಳೀಯ ಸಂಸ್ಥೆಗಳಲ್ಲಿ ರಾಜ್ಯದಲ್ಲಿ ಎಲ್ಲ ಕಡೆ ಅದನ್ನು ಇಂಪ್ಲಿಮೆಂಟ್ ಮಾಡಿ 33% ಬಿಲ್ಲನ್ನು ನಾವು ತಂದು ಅವ್ರಿಗೆ ಅವಕಾಶ ಏನು ಮಾಡಿಕೊಟ್ಟಿದ್ದೀರಿ ಅಂತ ಹೇಳಿದ್ರು. ಆವಾಗ ತಾವೆಲ್ಲ ನೋಡ್ತಿದ್ರಿ, ಏನಿವತ್ತು ಪಕ್ಷದ ಈ ಒಂದು ಆವರಣದಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಹೆಣ್ಮಕ್ಳು ಅವರು ಭಾಳ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಜೈಕಾರ ಆಗ್ತಿದ್ರು. ಯಾಕೆ ಅಂತಂದರೆ ಈ ಒಂದು ಎರಡು ರಾಷ್ಟ್ರೀಯ ಪಕ್ಷಗಳ ಮಧ್ಯೆ ಈ ಒಂದು ಪ್ರಾದೇಶಿಕ ಪಕ್ಷ ಜೆಡಿಎಸ್ ಪಕ್ಷ ಯಾವಾಗಲೂ ಸಹ ಮಹಿಳೆಯರಿಗಿರ್ಬೋದು, ತುಳಿತಕ್ಕೆ ಒಳಗಾದಂಥವ್ರಿಗೆ ಅಧಿಕಾರ ಕೊಡೋದ್ರಲ್ಲಿ ಮುಂಚೂಣಿಯಲ್ಲಿದೆ ಪಕ್ಷ. ಆದರೆ ದುರ್ದೈವ ಏನಪ್ಪ ಅಂತಂದರೆ ಪಕ್ಷದಲ್ಲಿ ಯಾವಾಗಲೂ ಸಹ ಒಂದು ನಾವು ಕುಮಾರಣ್ಣವರು ಯಾವಾಗಲೂ ಸಹ ಹೇಳ್ತಾರೆ, ಒಂದು ಬಾರಿ ನಮಗೆ ಏನು ಇಂಡಿಪೆಂಡೆಂಟಾಗಿ ಅಧಿಕಾರ ಕೊಡಿ ಅಂತೇಳಿ, ಒಂದು ಬಾರಿ ನಮಗೆ ಪೂರ್ಣ ಪ್ರಮಾಣದ ಬಹುಮತವನ್ನು ನಮಗೆ ಕೊಟ್ಟರೆ ಆವತ್ತು ಎಲ್ಲ ರೀತಿಯಲ್ಲೂ ಸಹ ನಾವು ಏನು ಇವತ್ತೊಂದು ದಿವಸ ರಾಜ್ಯದಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ, ಅದಕ್ಕೆ ಸ್ಪಂದನೆ ಸಿಗುತ್ತೆ. ಆದರೆ ನಾವು ಯಾವಾಗಲೂ ಸಹ ಮಾಡಿರ್ತಕ್ಕಂಥದ್ದು ಕೊಯ್ಲೇಷನ್ ಗೌರ್ಮೆಂಟು. ಹಾಗಾಗಿ ನಮಗೆ ನಾವೇನೆಲ್ಲ ನಾವು ಒಳ್ಳೆಯ ಕೆಲಸ ಮಾಡಬೇಕು ಈ ರಾಜ್ಯದಲ್ಲಿ ಅಂತ ಅಂದ್ಕೊಂಡಿದ್ದೀವಿ, ಅದಕ್ಕೆ ನಮಗೆ ಯಶಸ್ಸು ಸರಿಯಾದ ರೀತಿಯಲ್ಲಿ ಸಿಗಲಿಲ್ಲ ಅಂತೇಳಿ ಅವ್ರು ಯಾವಾಗಲೂ ಸಹ ಅವ್ರ ನೋವನ್ನು ಹೇಳ್ತಾ ಇರ್ತಾರೆ. ನಾನು ಇವತ್ತೇನು ಮಹಿಳೆಯರಲ್ಲಿ, ಈ ರಾಜ್ಯದ ಜನರಲ್ಲಿ, 6.5 ಕೋಟಿ ಕನ್ನಡಿಗರಲ್ಲಿ ನಾನು ಪಕ್ಷದ ಒಬ್ಬ ಬೆಂಗಳೂರು ನಗರದ ಜಿಲ್ಲಾ ಘಟಕದ ಅಧ್ಯಕ್ಷನಾಗಿ ಮನವಿ ಮಾಡ್ತಕ್ಕಂಥದ್ದು ಏನು, ಕುಮಾರಣ್ಣವರ ಆಶಾದಾಯಕ ಪೂಜ್ಯ ದೇವೇಗೌಡರು ಸಾಹೇಬ್ರು ಏನಿದ್ದಾರೆ, ಇವತ್ತು ಅನಿತಾ ಕುಮಾರಣ್ಣವ್ರು ಇವತ್ತು ಅವರು ಮಾತನಾಡಿದ್ರು. ಆ ನಿಟ್ಟಿನಲ್ಲಿ ಪಕ್ಷ ಅಧಿಕಾರಕ್ಕೆ ಬರಬೇಕಾದ್ರೆ ರಾಜ್ಯದ 6.5 ಕೋಟಿ ಕನ್ನಡಿಗರು ಈ ಒಂದು ಪ್ರಾದೇಶಿಕ ಪಕ್ಷಕ್ಕೆ ಆಶೀರ್ವಾದ ಮಾಡಿದ್ರೆ ಇವೆಲ್ಲ ಕೆಲಸಗಳು ಸಹ ರಾಜ್ಯನೂ ಸಹ ಅತಿ ವೇಗವಾಗಿ ಪ್ರಗತಿಯನ್ನು ಕಾಣುತ್ತೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ರಾಜ್ಯದ ಜನ ಆಶೀರ್ವಾದ ಮಾಡಬೇಕು.
ಧನ್ಯವಾದಗಳು ನಮ್ಮ ನಾಯಕರು.
ನಮ್ಮ ದೇವೇಗೌಡರಿಗೆ. ಅವರು ಮಾತಾಡ್ತಾ ಇದ್ರೆ ಮೈಯೆಲ್ಲ ರೋಮಾಂಚನವಾಗುತ್ತೆ. ಆ ಏಜಲ್ಲೂ ಸಹ ಪ್ರತಿಯೊಬ್ಬರ ಹೆಸರನ್ನು ಸ್ಪಷ್ಟವಾಗಿ ಹೇಳ್ತಾ ಪ್ರತಿಯೊಬ್ಬರನ್ನು ಗುರುತಿಸಿ.
ಐದು ಒಂದು ನಿಮಿಷ ಸನ್ಮಾನ ಇದೆ. ನಿನ್ನೆ ಪಕ್ಷದ ಕಚೇರಿಯಲ್ಲಿ ಅವರೆಲ್ಲ ಗೇಮ್ಸ್ ಆಡಿದ್ದಾರೆ, ಅವ್ರಿಗೆ ಗಿಫ್ಟ್ಸ್ ಇದೆ ಕೊಡೋದು. ಅವರು ಅನಿತಾಕರು ಮತ್ತೆ ಪೂಜ್ಯ ದೇವೇಗೌಡರು ಸರ್. ಮೇಡಮ್ ಸೈಡಿಗೆ ಬನ್ರಿ, ಅವರೆಲ್ಲರೂ ಸೈಡಿಗೆ ಬನ್ನಿ. ಈ ಕಡೆ ಬನ್ನಿ. ಕಮ್ಮಿ ಅಕ್ಕ, ಒಂದ್ ನಿಮಿಷ. ಗಾಯತ್ರಿ, ಗಾಯತ್ರಿ.